Hi hello, welcome back to my channel Keerthana Loka YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅದು ಮರವಾಯಿ ಸುಕ್ಕ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಇದು ಏನು ಹೇಳ್ತಾರೆ, ದೋಡಿ ಅಂತೀವಿ ನಾವಿಲ್ಲಿ, ಅದರದ್ದು ಸಾರು. ಮತ್ತು ಇದು ಮರವಾಯಿ ಅಂದರೆ ಬೆಳಚು ಅಂತೀವಿ ನಾವು ಈ ಕಡೆ, ಈ ಸೈಡಿಗೆಲ್ಲ ಬೆಳಚು ಅಂತೀವಿ. ಅದ್ರ ಸುಕ್ಕ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಇದಕ್ಕೆ 3 ಈರುಳ್ಳಿ, 3 ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಿ ಚೆನ್ನಾಗಿ ತೊಳಿಬೇಕು, ಅಂದರೆ ಇದರಲ್ಲಿ ಕಲ್ಲೆಲ್ಲ ಇರುತ್ತೆ. ಅದು ತೊಳೆಯುವಾಗ ನಾನು ತೋರಿಸ್ತೀನಿ ಹೇಗಂತ. ಇದು ಸಾರಿಗೆ ನೋಡಿ, ಮಾವಿನಕಾಯಿ ಇತ್ತು, ಅದನ್ನು ಹಾಕಿ ಸಾರು ಮಾಡ್ತಾಯಿದ್ದೀವಿ ಮೀನು ಸಾರಿಗೆ. ಇದು ನೋಡಿ ಏನೇನು ತೊಗೊಂಡಿದ್ದೀನಂತ. ಈರುಳ್ಳಿ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಹೆಚ್ಚೇ ಇರಬೇಕು. ಮತ್ತು ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದು 3 ಹಸಿಮೆಣಸು ಮತ್ತು ಕರಿಬೇವು. ಬಾಣಲಿ ಇಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆ. ಇದು ಮಾವಿನಕಾಯಿ, ಇದು ಸಾರಿಗೆ ಎಣ್ಣೆ ಕಾಯಿಲೆ ಅಂತ ಬಿಟ್ಟಿದ್ದೀನಿ ನೋಡಿ, ಈ ಮೀನು ಸಾರಿಗಿದು. ಮೊದಲೇ ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ. ಮೇಲೆ ಹಸಿ ಮೆಣಸು, ಬೆಳ್ಳುಳ್ಳಿ ಹೀಗೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಬೆಳ್ಳುಳ್ಳಿ ಹೀಗೆ ಹಾಕಿದರೆ ಚೆನ್ನಾಗಾಗುತ್ತೆ. ಇದಕ್ಕೆ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಶುಂಠಿನೂ ಹೀಗೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಸಾರು ಇಟ್ಟಿದ್ದೆ ಅಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ಈರುಳ್ಳಿ ನೋಡಿ ಕಟ್ ಮಾಡಿ ಇಟ್ಟಿದ್ದೆ, ಈರುಳ್ಳಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಈಗ ಇದು ಮಾಡ್ಕೊಳ್ಬೇಕು, ಎಣ್ಣೆಯಲ್ಲೇ ಅದು ಇದಾಗಬೇಕು, ಫ್ರೈ ಆಗಬೇಕು ಈರುಳ್ಳಿ. ಸಾರಿ ಕುದೀತಾ ಇತ್ತಲ್ಲ, ಅದರಲ್ಲಿ ಮಾವಿನಕಾಯಿ ಹಾಕಿದ್ದೀನಿ.
ಈ ರೀತಿ ಮಾವಿನಕಾಯಿ ಹಾಕಿ ಸಾರು ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ ಮೀನು ಸಾರಿಗೆ. ಈಗ ಅರಶಿನ ಪುಡಿ, ಚಿಕನ್ ಮಸಾಲ ಸ್ವಲ್ಪ ಹಾಕ್ತಾಯಿದ್ದೀನಿ. ಹೀಗೆ ಚೆನ್ನಾಗಿ ಇದು ತೊಳಿಬೇಕು. ಬೆಳಚನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ತೊಳೆದು ತೊಳೆದು, ಮೊದಲೇ ತೊಳೆದಿರ್ತೀವಿ, ಆದರೆ ಇದು ಕಟ್ ಮಾಡಾದಮೇಲೆ ಮತ್ತು ಚೆನ್ನಾಗಿ ತೊಳಿಬೇಕು ಅದನ್ನು. ಹೀಗೆ ತೊಳೆಯೋದ್ರಿಂದ ಕಲ್ಲು ಏನಾದರೂ ಇದ್ದರೆ ಹೋಗ್ತದೆ, ಇಲ್ಲಾಂದರೆ ತಿನ್ನುವಾಗ ಕಲ್ಲೆಲ್ಲ ಸಿಕ್ಕರೆ ಮತ್ತೆ ಕಷ್ಟ. ತಿನ್ನುವಾಗ ಅದು ಈ ಥರ ಚೆನ್ನಾಗಿ ತೊಳಿಬೇಕು. ಅಂದರೆ ಒಳ್ಳೆ ನೀರು ಹಾಕಿ ಈ ಥರ ಇದನ್ನು ಮಾಡ್ತೀವಿ. ಅದನ್ನು ಸುಮಾರು ಸಲ 2-3 ಸಲ ತೊಳೆದು ನೀರನ್ನು ಚೆಲ್ತೀವಿ. ಕಡೆಗಿದು ಒಳ್ಳೆ ನೀರು ಹಾಕಿ ಈ ಥರ ಇದು ಮಾಡ್ತೀವಿ. ನೋಡಿ, ಕಾಯಿ ಈಗ ಹಾಕೋದು. ಅದು ಆದಮೇಲೆ ಈಗ ಬಳಚಿನ ಸುಕ್ಕ, ಬೆಳಚು ಸುಕ್ಕ ರೆಡಿ. ಕುದಿಬೇಕೀಗ ಚೆನ್ನಾಗಿ ಅದು. ನೋಡಿ, ಈಗ ಇದು ಚೆನ್ನಾಗಿ ಕಲಸಿ ಇಡಬೇಕು.
ತುಂಬ ಚೆನ್ನಾಗಾಗುತ್ತೆ ಬಳಚು ತುಂಬ ಇಷ್ಟ ಎಲ್ಲರಿಗೂ.
ಅದು ಕುದಿಬೇಕು ಚೆನ್ನಾಗಿ. ಅಂದರೆ ಬೆಳಚು ಇದು ಸಿಗಲ್ಲ, ಬೆಂಗಳೂರು ಕಡೆ ಎಲ್ಲ ಸಿಗಲ್ಲ.
ಒಬ್ಬೊಬ್ಬರಿಗೆ ಬಳಚೆಲ್ಲ ಬೇಯಬೇಕಲ್ವ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು.
ಚೆನ್ನಾಗಿ ಕಲಸಿಟ್ರೆ, ಚೆನ್ನಾಗಿ ಕಲಸಿ ಮುಚ್ಚಿಡಬೇಕು. ಅದು ಸಣ್ಣ ಉರಿಯಲ್ಲೇ ಬೇಯ್ತಾ ಇರಬೇಕು. ಈ ರೀತಿ ಕುದಿ ಬಂದು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಬೇಯ್ತಾ ಇದೆ ನೋಡಿ.
ಏನು ಬಂತು ನೋಡಿ, ಎಲ್ಲ ಬಡಿಸ್ಕೊಂಡು ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಟೇಸ್ಟ್.